ಸಿನಿಮಾ ಅಂತ ಬಂದಾಗ ಮೊದಲನೇ ಸಿನಿಮಾ ಯಾವುದು? ಆ ಸಿನಿಮಾದ ಮೊದಲ ಅನುಭವ ಹೆಂಗೆ?
ಯಾರಿವರು? ಇವರೇ ನಾ ಕಾಮಿಡಿ ಆರ್ಟಿಸ್ಟ್. ಅಷ್ಟು ಸೀರಿಯಸ್ ಆಗಿರೋ ಏನು ಕಾಮಿಡಿ ಮಾಡ್ತಾರೆ? ಈ ಫೋಟೋದಲ್ಲಿ ಇರೋ ಸಿಕ್ಕರೆ ನಿನ್ಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಅಂತಿರುತ್ತೆ. ಅವ್ನು ನೋಡೋದು ಅವನೇ ಓಡೋದು, ಆ ಥ್ರೋ ಪಿಕ್ಚರ್ ಓಡೋದೆ ಅಷ್ಟೇ.
ರನ್ನಿಂಗು ಡೈಲಾಗಿಲ್ಲ.
ಹೇ ಏನ್ರಿ ಆ್ಯಕ್ಟ್ ಮಾಡಕ್ಕೆ ಬಂದಿರಾ? ಹ್ಞೂ ಸರಿ ಸರಿ.
ಹ್ಞೂ ಹ್ಞೂ
ಪೊಲೀಸು. ಒಂದು ಮೊದಲನೇ ಶಾಟ್ ಆಯಿತು. ಬಿದ್ದು ಬಿದ್ದ ತಕ್ಷಣ ಒಂದು ಪಲ್ಟಿ ಹೊಡೆದು ಹಿಂಗೆ ಟಕ್ ಅಂತ ನಿಂತು ಕ್ಯಾಮ್ರಾ ಅಷ್ಟೇ. ಏನ್ರೇ ಯಾಕೆ ಲೇಟ್ ನೀವು ಅಂದರು. ಸರ್ ಬೆಳಿಗ್ಗೆ ಬಂದಲ್ಲ ಸರ್. ಹಂಗಲ್ಲ ರೀ, ನೀವು ಒಂದು ಹತ್ತು ವರ್ಷನೇ ಹಿಂದೆ ಬರ್ಬೇಕಾಯ್ತು. ಎಂಥ ನಾಟ ಚೆನ್ನಾಗಿ ಮಾಡಿದ್ರಿ.
ಓಹೋ ಹಾಂ, ಎಸ್ ಸರ್. ಸುರೇಶ್ ಅವರು ರಂಗಭೂಮಿ ಸಾಕಷ್ಟು ಪ್ರಯೋಗ ಆಯಿತು, ಅದಾದಮೇಲೆ ಸಿನಿಮಾ ಅಂತ ಬರುತ್ತೆ.
ಹ್ಞೂ
ಸೊ ಸಿನಿಮಾ ಅಂತ ಬಂದಾಗ ಮೊದಲನೇ ಸಿನಿಮಾ ಯಾವುದು? ಆ ಸಿನಿಮಾದ ಮೊದಲ ಅನುಭವ ಹೆಂಗಿತ್ತು?
ಅತಿ ಮಧುರ ಅನುರಾಗ.
ಹೌದು ಸರ್.
ಸರ್ ಈಗ ಎಲ್ಲರೂ ಕೂಡ ಏ ಸಿನಿಮಾದಲ್ಲಿ ಆ ಸಿನಿಮಾದಲ್ಲಿ ರನ್ನಿಂಗ್ ಕ್ಯಾರೆಕ್ಟ್ರು ರನ್ನಿಂಗ್ ಕ್ಯಾರೆಕ್ಟ್ರು ಅಂತ ಅಂದ್ಬಿಟ್ಟು ಹೇಳ್ತಿರ್ತಾರೆ.
ಹ್ಞೂ ರನ್ನಿಂಗ್ ಕ್ಯಾರೆಕ್ಟ್ರು ಅಂದರೆ ರನ್ನಿಂಗ್ ಕ್ಯಾರೆಕ್ಟರ್ ಥ್ರೂ ಇಡೀ ಸಿನಿಮಾ ಇರುತ್ತೆ ಅಂತ.
ಹ್ಞೂ, ಇಡೀ ಸಿನಿಮಾದಲ್ಲಿ ಇರೋದು ಅಂತ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಮೇಜರ್ ಕ್ಯಾರೆಕ್ಟ್ರು ಅಥವಾ ರನ್ನಿಂಗ್ ಕ್ಯಾರೆಕ್ಟ್ರು ಅಂತಾರೆ.
ಹಾಂ
ಏನು ಗುರು ನಿಮಗೆ ಒಳ್ಳೆ ಪಾತ್ರ ಅಮ್ಮ ರನ್ನಿಂಗ್ ಕ್ಯಾರೆಕ್ಟ್ರು ಅಂತಾರೆ.
ಹ್ಞೂ
ಸೊ ಹಾಗಾದರೆ ನಮಗೆ ಏನು ರನ್ನಿಂಗ್ ಕ್ಯಾರೆಕ್ಟ್ರು ಅಂದರೆ ಏನು ಅಂದರೆ ಯಾರೇ ಮೇಜರ್ ಕ್ಯಾರೆಕ್ಟ್ರನ್ನೇ ಇಡೀ ಸಿನಿಮಾದಲ್ಲಿ ನೀನು ಇರ್ತೀಯ ಅಂದರೆ ಪ್ರಮುಖವಾದಂಥ ಪಾತ್ರ ಸಿನಿಮಾದಲ್ಲಿ ನೀನು ಇಂಪಾರ್ಟೆಂಟ್ ರೋಲ್ ಅದು.
ಹ್ಞೂ ಹ್ಞೂ ಇರ್ತೀಯ. ಹ್ಞೂ ಹ್ಞೂ ಏನು ರೋಲು?
ಎಲ್ಲ ಎಲ್ಲಿ ಕೊಡ್ತಾರಮ್ಮ ನಾಟಕ ಇಟ್ಕೊಂಡು ಮಾಡಿದ್ರೆ ಅಲ್ಲೆಲ್ಲ ಎಲ್ಲ ಒಂದು ಕಡೆ ಕೊಟ್ಟರು ಸೀರಿಯಲ್ ಒಂದೇ ಸಣ್ಣ ಪಾತ್ರ ಕೊಡ್ಬೋದು ಏನೋ.
ಹ್ಞೂ ಪಾತ್ರ.
ನಮ್ಮನ್ನು ಯಾರು ಪ್ರಮೋಟ್ ಮಾಡೋರು ಇರ್ಬೇಕಲ್ಲ, ಗಾಡ್ ಫಾದರ್ ಇರಬೇಕು ಹಾಗೆ ಹೀಗೆ.
ಹ್ಞೂ
ಈಗ ಪ್ರತಿಯೊಬ್ಬರಿಗೂ ಗಾಡ್ ಫಾದರ್ ಇದ್ದರೆ ಒಬ್ಬ ಒಬ್ಬ ಸಿಗ್ತವೆ ಹಾಗೆ ಹೀಗೆ ಅಂತಾರೆ.
ಏನಾದರೂ ಒಳ್ಳೆ ಪಾತ್ರ ಸಿಗ್ತಾವೆ.
ಯಾರು ಪ್ರಮೋಟ್ ಮಾಡೋರು ಇರಬೇಕಲ್ಲ, ಕೈ ಹಿಡಿಯೋರು ಇರ್ಬೇಕಲ್ಲ ಅಂತ. ಸರಿ, ನಮ್ಮ ನಾಗೇಂದ್ರ ಶಾ ಅವರು ಒಂದು ಸಿನಿಮಾ ಇದ್ದಾರೆ ಹೆಂಗೆ ಹಿಂಗೆ, ಅವ್ರು ಸೀರಿಯಲ್ಗೂ ಮೊದಲನೇ ಚಾನ್ಸ್ ಕೊಡಿಸಿದ್ರು, ಸಿನಿಮಾಗೂ ಮೊದಲನೇ ಚಾನ್ಸ್ ಕೊಡಿಸಿದ್ರು. ಅವ್ರು ಹೇಳ್ತಾರೆ ನನಗೆ ನನ್ನ ಹೆಸ್ರು ಹೇಳಕ್ಕೆ ಯಾಕೆ ಹೇಳ್ತೀಯ ನೀನು, ನಾನ್ನೂರ ಎಂಬತ್ತೈ ಮೂವತ್ತೈದು ವರ್ಷ ನೀನು ಸಿನಿಮಾ ನೋಡ್ಕೊಂಬಂದ್ಯಾ, ಪ್ರಾರಂಭ ಇವತ್ತು ನನ್ನ ಹೆಸ್ರು ಹೇಳ್ತೀಯಲ್ಲ.
ಹ್ಞೂ ಹ್ಞೂ
ಹೌದು, ನಿಮ್ಮ ಥರ ಸುಮಾರು ಜನ ಡೈರೆಕ್ಟ್ರುಗಳು ಒಂದೊಂದು ಒಂದು ಕಡೆ ನೋಡಿದ ತಕ್ಷಣ ಅಯ್ಯೋ ಇವ್ರಿಗೊಂದು ಒಳ್ಳೆ ಪಾತ್ರ ಕೊಡಿಸ್ಬೇಕು, ಆ ಪಾತ್ರಕ್ಕೆ ಇವರೇ ಸರಿ ಅಂತ ಅನ್ನೋದು ಥಿಂಕ್ ಮಾಡ್ತಾರೆ, ಹುಡುಕ್ತಾ ಇರ್ತಾರಲ್ಲ, ಅವಾಗ ನಮ್ಮ ಕಣ್ಣಿಗೆ ಅವ್ರ ಮನಸ್ಸಿಗೆ ಬಿದ್ದಿರ್ತೀವಿ ಆಗತ್ತೆ. ಸರಿ, ನಾಗೇಂದ್ರ ಶಾ ಅತಿ ಮಧುರ ಅನುರಾಗ, ಕಾಶಿನಾಥ್ ಹೀರೋ, ಪಂಚಮಿ ಮೊದಲನೇ ಪಿಕ್ಚರು, ಅದರಲ್ಲಿ ರನ್ನಿಂಗ್ ಕ್ಯಾರೆಕ್ಟ್ರು ಒಂದು.
ರನ್ನಿಂಗ್ ಕ್ಯಾರೆಕ್ಟ್ರು. ಹ್ಞೂ ಹ್ಞೂ
ಸರಿ, ನಾನು ಏನಿದು ರನ್ನಿಂಗ್ ಕ್ಯಾರೆಕ್ಟ್ರ್ ಏನಿರ್ಬೋದು, ಏನು ಯಾರೂ ಹೇಳಲ್ಲ, ಯಾರೂ ಮಾತು.
ಹ್ಞೂ
ಜೆ ಪಿ ನಗರ ಅವಾಗ ಇನ್ನೂ ಏನು ಬೆಳೆದಿರಲಿಲ್ಲ.
ಹ್ಞೂ
ಜೆ ಪಿ ನಗರ ಬಂದ್ಬಿಡಯ್ಯ, ನಾನು ಬಸ್ ಹತ್ತಿ ಅಲ್ಲಿ ಹೋಗಿದ್ದೆ.
ಹ್ಞೂ
ಹೋಗಿ ಬೆಳಿಗ್ಗೆನೇ ಹೋಗಿದ್ದೀನಿ. ಬೆಳಿಗ್ಗೆ ಹೋಗಿ ಕೈ ಕಟ್ಕೊಂಡು ನಿಂತಿದ್ದೀನಿ, ಎಲ್ಲಿ ಶೂಟಿಂಗ್ ಯಾರೂ ಕಾಣ್ತಾನೆ ಇರಲ್ಲ.
ಹ್ಞೂ ಹ್ಞೂ
ಅಂದರೆ ಅಲ್ಲೆಲ್ಲ ಯಾವನೊಬ್ಬ ಪಕ್ಕದಲ್ಲಿ ಸ್ಟವ್ ಇಟ್ಕೊಂಡು ಪಂಪ್ ಹೊಡಿತಾ ಇದ್ದ.
ಹ್ಞೂ
ಮೋಸ್ಟ್ಲಿ ಮೋಸ್ಟ್ಲಿ ಹೋಟ್ಲು ಹೋಟ್ಲಿರ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನು ಕಾಫಿ ನೋಡಿದೆ, ನೋಡಿದ ನಾನು ಅವನ್ನೇ ನೋಡ್ತಿದ್ದೆ, ಅಬ್ಸರ್ವ್ ಮಾಡಿದೆ ಆ ಕಡೆ.
ಹ್ಞೂ
ಯಾರೇ ಯಾರು ಬೇಕು ಅಂದರು.
ಹ್ಞೂ
ಯಾರಿಲ್ಲ, ಏನಿಲ್ಲ, ಇಲ್ಲ ನೀ ಏನು ಬೇಡ, ಏನಿಲ್ಲ ಅಂದೆ ನಾನು.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಎಲ್ಲಿ ನಿಂತಿದ್ರಿ, ಯಾರು ನೋಡ್ಕೊಂತ್ರಿ ಅಂತ. ಏನಿಲ್ಲ, ಬಂದು ಬಂದೆ ಇಲ್ಲಿ ಸುಮ್ಮನೆ.
ಹ್ಞೂ
ಹಾಂ ಸರಿ, ಆಮೇಲೆ ಇನ್ನೂ ಬೇರೆ ಬಂದರು, ಮಾತಾಡ್ಸೋದು, ಸರ್ ಇಲ್ಲ ಕರಿತಾ ಇರು ಹೋದ್ರು. ಆಮೇಲೆ ಪಿ ಎಚ್ ವಿಶ್ವನಾಥ್ ಬಂದರು.
ಹ್ಮ್.
ಪಿ ಎಚ್ ವಿಶ್ವನಾಥು ನನಗೆ ಅಷ್ಟು ಪರಿಚಯ ಇಲ್ಲ.
ಓಕೆ.
ಆಗ್ತಾರೆ ನಾಟಕಕ್ಕೆ ಬಂದಿದ್ದು ನಾಗೇಂದ್ರ ಶಾ ಅವರೆಲ್ಲ, ಸ್ಪಂದನ ಇಲ್ಲೆಲ್ಲ ಮಾಡ್ತಿದ್ರಲ್ಲ, ಒಂದು ಅವಾಗ ರಂಗನಿರಂತರ ಅಂತ ಒಂದು ಫೆಸ್ಟಿವಲ್ ಆಯಿತು.
ಹ್ಮ್ ಹ್ಮ್.
ಅವಾಗ ಇವರೆಲ್ಲ ಪರಿಚಯ ಆಗಿತ್ತು.
ಹ್ಮ್ ಹ್ಮ್.
ಸ್ಪಂದನದ ಒಂದು ಎರಡು ಮೂರು ನಾಟಕ ನಾವು ಅಲ್ಲಿ ಇಲ್ಲಿ ಹೋದಾಗ ಜೊತೆಲಿ ಹೋಗೋದು, ನಾಗರಾಜ್ ಮೂರ್ತಿ ಜೊತೆ, ಲಂಬು ನಾಗೇಶು ಅಂತ ಅಂದ್ಬಿಟ್ಟು ಇವ್ರುಗಳ ಜೊತೆ ಎಲ್ಲ ಸುಮ್ಮನೆ ಹೋಗೋದು, ಎಲ್ಲೆಲ್ಲಿ ಶೋ ಆಗುತ್ತೆ ಅಲ್ಲಿ ಹೋಗೋದು, ಸುಮ್ಮನೆ ಹೋಗು ಅವ್ರ ಜೊತೆ ಇರೋದು, ನಾಟಕ ಮುಗಿಯೋರ್ಗೆ ಇದ್ಬಿಟ್ಟು ನಮ್ಮ ಪಾಡಿಗೆ ನಾನು ಬರೋದು. ಹೀಗಾಗಿ ಇವರೆಲ್ಲ ಪರಿಚಯ ಆದರು, ಒಬ್ಬರಿಂದ ಒಬ್ಬರಿಂದ ಪರಿಚಯ.
ಹ್ಮ್.
ಸರಿ, ಪಿ ಎಚ್ ವಿಶ್ವನಾಥ್ ಅವರು ಅಂತ ಅಂದ್ಬಿಟ್ಟು ಗೊತ್ತಾಯಿತು. ಬಟ್ಟು ಯಾರಿವರು, ಇವರೇ ನಾ ಕಾಮಿಡಿ ಆರ್ಟಿಸ್ಟ್, ಏನು ಹಿಂಗಿದೆ, ಏನು ಅಷ್ಟು ಸೀರಿಯಸ್ ಆಗಿರೋ ಏನು ಕಾಮಿಡಿ ಮಾಡ್ತಾರೆ ಹಾಂ ಅಂತ ಅಂದ್ಬಿಟ್ಟು ಏನೋ ಅಂದ್ರಂತೆ.
ಹ್ಮ್.
ಆಮೇಲೆ ಸರಿ ಆಯಿತು, ನೀವು ಬರಯ್ಯ ಅಂತ, ಕಾಸ್ಟ್ಯೂಮ್ ಚೆಕ್ ಮಾಡಿರಿ. ಚೆಕ್ ಹಾಂ ಹೋದೆ, ಅಲ್ಲಿ ಕಾಸ್ಟ್ಯೂಮು ಹಾಕೊಳ್ಳಿ ಸರ್ ಅಂತ ಅಂದ್ಬಿಟ್ಟು. ಏನು ಒಂದು ಪ್ಯಾಂಟ್ ಕೊಟ್ಟರು, ಒಂದು ಶರ್ಟ್ ಕೊಟ್ಟರು.
ಹ್ಮ್. ಹ್ಮ್.
ಶರ್ಟು ಲೂಸಾಗಿದೆ, ಪ್ಯಾಂಟು ಟೈಟ್ ಅಲ್ಲ, ಲೂಸು, ನಿಲ್ತಾನೇ ಇಲ್ಲ ಪ್ಯಾಂಟು.
ಹ್ಮ್. ಟೈಟಾಗಿದೆ. ಅದು ಲೂಸೆ. ಅವಾಗೆಲ್ಲ ಹಾಂ ಹಾಂ.
ಹಿಂಗೆ ಹಿಡ್ಕೊಂಡಿದ್ದೀನಿ, ಹಿಂಗೆ ಹಿಡ್ಕೊಂಡು ಬಂದೆ.
<laughs>
ಅವನ ಏ ಹಾಕೊಂಡು ಹೋಗ್ರಿ, ಇನ್ಶರ್ಟ್ ಮಾಡಿರಿ, ಏನು ಏನು ಹೊಟ್ಟೆ ಏನು ತಿನ್ನಲ್ವಾ?
ಹ್ಮ್. ಹ್ಮ್. ಹ್ಮ್.
ತಿಂತೀನಿ. ಮತ್ತೇನು ಅದು ಪ್ಯಾಂಟೇ ನಿಲ್ತಾ ಇಲ್ವಲ್ಲ, ಲೂಸು ಇದೆ.
ಹ್ಮ್.
ಹಾಂ ಸರಿ ಹೋಗಿ ಹೋಗಿ ಹಂಗೆ ಹೋಗಿ ಬಂದೆ.
ಹ್ಮ್.
ಅವ್ರು ನೋಡಿದ್ರು, ಏಯ್ ಯಾವ ಅಂತ ಅಲ್ಲೆಲ್ಲ ನೋಡ ಹೆಂಗಿದೆ ಅದು, ಬಿದ್ದೋಗ್ತಾ ಇದೆಯಲ್ಲ ಪ್ಯಾಂಟು ಅಂದರು.
ಹ್ಮ್. ಹ್ಮ್.
ಆಮೇಲೆ ಆ ವಾಚ್ಮ್ಯಾನಿಗೆ ನೋಡಿದ್ರೆ ಹೀರೋಗೆ ಅಂತ ಅಷ್ಟು ಫಸ್ಟ್ ಕ್ಲಾಸು ಇದಿದೆ, ಪೊಲೀಸ್ ಕಾನ್ಸ್ಟೇಬಲ್ಗೆ ಹಿಂಗಿದೆಯಲ್ಲ, ಓ ಸರ್ ಬಿಚ್ಕೊಟ್ಟು ಬಿಚ್ಕೊಟ್ಟು ಬನ್ನಿ ಹೋದರೆ ಅವನು ಹಿಂದ್ಗಡೆ ಮುಂದೆ ಎಲ್ಲ ಹೊಲ್ದ್ಬಿಟ್ಟು ಸರಿ ಮಾಡ್ದೆ, ಒಂದು ಚೂರು ಟೈಟ್ ಆಯಿತು. ಹೆಂಗೋ ಅಡ್ಜಸ್ಟ್ ಆಗಿ ಒಟ್ಟಿನಲ್ಲಿ ಪೊಲೀಸ್ದು ಒಂದು ಇದಾಯಿತು.
ಹ್ಮ್.
ಆಯಿತು. ಅದಾದಮೇಲೆ ಹೋದೆ, ಕರೆದ್ರು. ಅಲ್ಲಿವರೆಗೂ ಅವನು ಕಾಫಿ ಕೊಡೋನು ಇದನ್ನು ಮಾತಾಡ್ಸ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಅಲ್ಲಿ ಹೋದ್ವಿ, ಅಲ್ಲಿ ನೋಡಿದ್ರು ಹಿಂಗೆ ದುರ್ಗುಟ್ಕೊಂಡು ಎಲ್ಲ ದುರ್ಗುಟ್ಕೊಳೋದು, ಯಾರು ಇವನು ಯಾರು ಇವನು ಬಂದ್ಬಿಡೆ ನಾನು.
ಯಾರು ಇವನು ಬಂದ್ಬಿಟ್ಟಿದ್ದಾನೆ. ಹ್ಮ್ ಹ್ಮ್.
ಕ್ಯಾಮ್ರಾ ಅಸ್ಟೆಂಟು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಒಂದು ಇಬ್ಬರು ಮೂರು ಜನ ಅವರೆಲ್ಲ ಹಿಂಗೆ ನೋಡು, ಏನು ಹೆಸರು?
ಹ್ಮ್.
ಸುರೇಶ್ ಅಂತ.
ಸುರೇಶ ಸರ್. ಹ್ಮ್.
ಹೌದಾ, ಯಾವೂರು? ಹ್ಞೂ ಹೇ ಏನು ರೀ ಆ್ಯಕ್ಟ್ ಮಾಡಕ್ಕೆ ಬಂದಿರಾ? ಹ್ಞೂ ಸರಿ ಸರಿ, ಪೊಲೀಸು.
ಹ್ಮ್ ಹ್ಮ್.
ಹ್ಞೂ. ಆಮೇಲೆ ಸೀನ್ ಏನು ಹಾಕ್ಸ್ಕೊಂಡು ನೋಡಿ, ಆ ಸೈಕಲ್ಲು ನೀವು ಸೈಕಲ್ ಹೊಡ್ಕೊಂಡ್ಬರ್ಬೇಕು ಹಂಗೆ ಹಿಂಗೆ, ಒಂದು ಫೋಟೋ ಕೈಲಿರುತ್ತೆ, ಅವಕಾಶನ ಹಿಂಗೆ ಬರ್ತಾರೆ, ಹಿಂಗೆ ಬಂದು ಜಸ್ಟ್ ಹಿಂಗೆ ಡ್ಯಾಶ್ ಹೊಡೀರಿ ಸಾಕು, ಆಮೇಲೆ ಮಾತಾಡ್ತೀನಿ ನಾನು.
ಹ್ಮ್. ಹ್ಮ್.
ಡ್ಯಾಶ್ ಹೊಡೆದ ತಕ್ಷಣ ಬೀಳ್ತೀನಿ, ಬಿದ್ದು ಫೋಟೋ.
ನೋಡ್ತೀನಿ. ಹ್ಮ್.
ಸರಿ ಆಯಿತು. ಆದಮೇಲೆ ಒಂದು ಮೊದಲನೇ ಶಾಟ್ ಆಯಿತು. ಬಿದ್ದೆ ಬಿದ್ದ ತಕ್ಷಣ ಒಂದು ಪಲ್ಟಿ ಹೊಡೆದು ಹಿಂಗೆ ಟಕ್ ಅಂತ ನಿಂತ್ಕೊಂತು.
ಹ್ಮ್.
ಎಲ್ಲ ಚಪ್ಪಾಳೆ ಫಸ್ಟ್ ಟ್ಯಾಕ್ ಓಕೆ ಆಗೋದು, first shot first take okay.
ಓಕೆ ಆಯಿತು.
ಆಮೇಲೆ ಕ್ಯಾಮ್ರಾ ಅಸ್ಟೆಂಟ್, ಏನು ರೀ ನೀವು ಯಾವ ಯಾಕೆ ಲೇಟ್ ನೀವು ಅಂದರು. ಸರ್ ಬೆಳಿಗ್ಗೆನೇ ಬಂದಲ್ಲ ಸರ್.
ಹ್ಞೂ
ಹಂಗಲ್ಲ ರೀ, ನೀವು ಒಂದು ಹತ್ತು ವರ್ಷನೇ ಹಿಂದೆ ಬರ್ಬೇಕಾಯ್ತು, ಎಂಥ ನಾಟ ಚೆನ್ನಾಗಿ ಮಾಡಿದ್ರಿ, ಭಾಳ ಲೇಟ್ ಆಯಿತು, ಒಳ್ಳೆ ಬ್ರೈಟ್ ಫ್ಯೂಚರ್ ನಿಮಗೆ, ಚೆನ್ನಾಗಿದೆ ಕ್ಯಾರೆಕ್ಟ್ರು ಹೇಳಿದ್ರು, ರನ್ನಿಂಗ್ ಕ್ಯಾರೆಕ್ಟ್ರು.
ಹ್ಞೂ ಓಹೋ ಹಾಂ ಹ್ಞೂ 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 ರನ್ನಿಂಗ್ ಕ್ಯಾರೆಕ್ಟ್ರು.
ಸರಿ, ಆಮೇಲೆ ಏನು ಅಂದರೆ
ಹ್ಞೂ
ಕಾಶಿನಾಥ್ ಎಲ್ಲಿ ಓಡ್ತಾರೆ ಅಲ್ಲಿ ಅವ್ರ ಹಿಂದ್ಗಡೆ ಚೇಂಜ್ ಮಾಡಿಕೊಂಡು, ಇನ್ನೊಬ್ಬ ಅವ್ರ ಹಿಂದೆ ಇನ್ನೊಬ್ಬ ಚೇಂಜ್ ಮಾಡಿಕೊಂಡು ಅವ್ನು ಫೋಟೋ ಕೊಟ್ಬಿಡ್ತಾರೆ. ಹತ್ತು ಸಾವಿರ ಈ ಫೋಟೋದಲ್ಲಿ ಇರೋನು ಸಿಕ್ಕರೆ ನಿನ್ಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಅಂತಿರುತ್ತೆ.
ಹ್ಞೂ ಹ್ಞೂ
ಅವ್ನು ನೋಡೋದು ಅವನೇ ಓಡೋದು, ಆ ಥ್ರೋ ಪಿಕ್ಚರ್ ಓಡೋದೆ.
ಓಡೋದು ರನ್ನಿಂಗು.
ಓ ಏ ಏ ಇವನೇ ಅವನು ಓಡೋದು ಅಷ್ಟೇ.
ಹ್ಞೂ ಓಡೋದು ಡೈಲಾಗಿಲ್ಲ, ರನ್ನಿಂಗ್ ಕ್ಯಾರೆಕ್ಟ್ರ್.
ಹ್ಞೂ ಯಾ ಅಷ್ಟೇ, ಏನೋ ಒಂದು ಎರಡು ಡೈಲಾಗ್ ಇರ್ಬೇಕು ಅಷ್ಟೇ ಅಷ್ಟೇ ಇಡೀ ಪಿಕ್ಚರ್ ಹಿಂಗಾಗೋಯ್ತು ಸರ್.
ಹ್ಞೂ ಹ್ಞೂ ಓಕೆ.
ಹ್ಞೂ ಅದಾದಮೇಲೆ ಹರಕೆ ಕುರಿ, ಹರಕೆ ಕುರಿ ಆದಮೇಲೆ ಒಂದು ನಾಟಕ ಮಾಡ್ತಿದ್ದೆ.
ಹ್ಞೂ
ನೀವು ನಾಟಕ ಮಾಡ್ತಿರೋ ಯಾರೋ ಹುಡ್ಕೊಂಬರೋರು, ಸಿನಿಮಾ, ಏಯ್ ನಾ ಯಾವನ್ನೂ ಕರ್ಕೊಂಡು ಹೋಗಿಲ್ಲ ಇಲ್ಲಿ, ನಾಟಕ ಮಾಡ್ಬೇಕಷ್ಟೇ ಇಲ್ಲಿ ಅಂದ್ಬಿಟ್ಟು ನಾಗರಾಜ್ ಮೂರ್ತಿ ರೋಪ್ ಹಾಕಿ ಅಲ್ಲೊಂದು ಸ್ವಲ್ಪ ಒಂದು ಎರಡು ವರ್ಷ ನಾಟಕ ಮಾಡಲಿಲ್ಲ ಅತ್ಲಿಗೆ.
ಹ್ಞೂ ಹ್ಞೂ ಅಯ್ಯೋ ಹ್ಞೂ
ಆಮೇಲೆ ಏನೇನೋ ಆಯಿತು. ಆಮೇಲೆ ಮತ್ತಿರ್ಗಾ ಸೀತಾರಾಮ್ ಕಾರಂತು ಇನ್ಯಾರು ಸಿಕ್ಕಿರು, ಪಿ ಸುರೇಶ್ ಒಂದು ಪಿಕ್ಚರು, ಸೀತಾರಾಮ್ ಕಾರಂತು ಫಣಿ ರಾಮಚಂದ್ರ ಪರಿಚಯ ಮಾಡಿಕೊಟ್ರು.
ಹ್ಞೂ
ಅಲ್ಲೊಂದು ಸಿನಿಮಾ ಒಳ್ಳೆ ಸಿನಿಮಾ ಆಯಿತು. ಈ ಥರ ಸಣ್ಣ ಸಣ್ಣ ಪಾತ್ರಗಳನ್ನೇ ಮಾಡ್ಕೊಂಡು ಬಂದು ಬಂದು ಆಮೇಲೆ ಒಂದೊಂದು ಒಂದೊಂದೇ ಮೇಜರ್ ಕ್ಯಾರೆಕ್ಟ್ರ್ ಮಾಡ್ಕೊಂಡು ಬಂದು ಎಸ್ ನಾರಾಯಣ, ಸೀತಾರಾಮ್ ಕಾರಂತು, ಫಣಿ ರಾಮಚಂದ್ರ ಎಲ್ಲ ಮೇಜರ್ ಕ್ಯಾರೆಕ್ಟ್ರ್ ಕೊಡೋಕ್ಕೆ ಶುರು ಮಾಡೋದು.
ಬೇಜಾರು. ಹ್ಞೂ
ಅದಾದಮೇಲೆ ಬೇರೆ ಬೇರೆಯವ್ರ ಪರಿಚಯ ಆದರು, ಹಿಂಗೆ ಆಯಿತು. ಅದಾದಮೇಲೆ ಒಬ್ಬರಿಂದ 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 ಹಿಂಗಾಯ್ತು. ನೋಡಿದ್ರು ಇವ್ರನ್ನ ಕೊಡಬೇಕು ಕ್ಯಾರೆಕ್ಟ್ರು ಅನ್ನಿಸ್ತು. ಕೆಲವು ಕಡೆ ಇವರು comedy brand branded by comedy
ಬ್ರ್ಯಾಂಡೇ ಮಾಡಿಬಿಟ್ರು, ಕಾಮಿಡಿಗೆ ಬ್ರ್ಯಾಂಡ್ ಮಾಡಿಬಿಟ್ರು.
ಅಂತ ಅಂದ್ಬಿಟ್ಟು ಅಂದರು. ಹಿಂಗೆ ಸೀರಿಯಲ್ಗಳಲ್ಲೂ ಹಿಂಗೆ ಆಯಿತು. ಸೀರಿಯಲ್ ಇನ್ಫ್ಯಾಕ್ಟ್ ಏನಿರಬೇಕು ಅಂತಂದರೆ ಸಿನಿಮಾಗಿಂತ ಸೀರಿಯಲ್ಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳು ಸಿಕ್ತು.
ಓಕೆ.
ಡೈರೆಕ್ಟ್ರುಗಳು ಚೆನ್ನಾಗಿ ಮೋಲ್ಡ್ ಮಾಡಿದ್ರು.
ಹ್ಞೂ
ಭಾಳ ನಿರಂತರವಾಗಿ ಬರುವಂಥ ಪಾತ್ರಗಳು ಬಂತು.
ಹ್ಞೂ ಹ್ಞೂ.
ಪ್ರಾರಂಭದಲ್ಲಿ ನಾ ಫಣಿ ರಾಮಚಂದ್ರ, ಆಮೇಲೆ ಇವರು ಟಿ ಎನ್ ಸೀತಾರಾಮು, ನಾಗಾಭರಣ, ನಾಗತಿಹಳ್ಳಿ ಚಂದ್ರಶೇಖರು ಸೀರಿಯಲ್ಗಳಲ್ಲಿ ಅವಕಾಶ ಕೊಟ್ಟರು. ಆಮೇಲೆ ಶೇಷಾದ್ರಿ ಅವರು ಅವಕಾಶ ಕೊಟ್ಟರು. ಆಮೇಲೆ ಆಮೇಲೆ ಬೇರೆ ಬೇರೆಯವರು ಅವಕಾಶ ಕೊಡೋಕ್ಕೆ ಶುರು ಮಾಡಿದ್ರು, ಇವ್ರು ಬಿಟ್ಟರು.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.